ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ KANNADA MASTER YouTube ಚಾನಲ್ಗೆ ಸ್ವಾಗತ. ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಶ್ರಾವಣ ತಿಂಗಳಿಗೆ ತುಂಬಾ ವಿಶೇಷವಾದ ದೊಡ್ಡದಾಗಿರುವ ಮಹತ್ವ ಇದೆ. ಈ ತಿಂಗಳಲ್ಲಿ ಶಿವಭಕ್ತರೆಲ್ಲ ಶಿವನನ್ನು ಒಲಿಸಿಕೊಳ್ಳಲು ಹಲವಾರು ರೀತಿಯ ಪೂಜೆ ಪಾಠಗಳನ್ನು, ಜಪತಪಗಳನ್ನು, ಸಾಧನೆಗಳನ್ನೆಲ್ಲ ಮಾಡುತ್ತಾರೆ. ನಮ್ಮ ಶಾಸ್ತ್ರಗಳಲ್ಲೂ ಸಹ ಈ ಒಂದು ಮಾತನ್ನು ಹೇಳಿದ್ದಾರೆ. ಈ ಶ್ರಾವಣ ಮಾಸವು ಭಗವಂತನಾದ ಶಿವನ ತಿಂಗಳೂ ಆಗಿದೆ. ಇಲ್ಲಿ ಭಗವಂತನಾದ ಶಿವನ ತಾಂಡವ ರೂಪ ಮತ್ತು ಸಿಟ್ಟಿನ ಬಗ್ಗೆ ಅಂತೂ ಎಲ್ಲರಿಗೂ ಗೊತ್ತಿದೆ. ಆದರೆ ವಿಶೇಷವಾಗಿ ಶ್ರಾವಣ ಮಾಸವು ಭಗವಂತನಾದ ಶಿವನಿಗೆ ಅತ್ಯಂತ ಪ್ರಿಯವಾದ ತಿಂಗಳೂ ಕೂಡ ಆಗಿದೆ. ಇದೇ ಒಂದು ಕಾರಣದಿಂದಾಗಿ ಈ ತಿಂಗಳಲ್ಲಿ ನೀವು ಯಾವುದೇ ಪೂಜೆ ಪಾಠಗಳನ್ನು, ಸಾಧನೆಗಳನ್ನು ಮಾಡಿದರೂ ಕೂಡ ಒಳ್ಳೆಯ ಫಲಗಳು ಸಿಗುತ್ತವೆ. ಜೊತೆಗೆ ಶಿವನು ಕೂಡ ನಿಮ್ಮ ಎಲ್ಲ ಮನಸ್ಸಿಚ್ಛೆಗಳನ್ನು ಈಡೇರಿಸುತ್ತಾರೆ. ವಿಶೇಷವಾಗಿ ಶ್ರಾವಣ ಮಾಸದ ಸೋಮವಾರದ ದಿನ ಮಾಡಿದಂಥ ಪೂಜೆಯಿಂದ, ಅಂದರೆ ವ್ರತ ಉಪಾಯಗಳನ್ನು ಮಾಡೋದ್ರಿಂದ ಬೇಗನೆ ನಿಮಗೆ ಫಲ ಕೂಡ ಸಿಗುತ್ತದೆ. ಹಾಗಾಗಿ ಇಂದು ನಾವು ನಿಮಗೆ ಕೆಲವು ಕಾರ್ಯಗಳ ಬಗ್ಗೆ ತಿಳಿಸ್ಕೊಡ್ತೀವಿ. ಇವುಗಳನ್ನು ಅಪ್ಪಿತಪ್ಪಿ ಮರೆತರೂ ಕೂಡ ಶ್ರಾವಣ ಮಾಸದಲ್ಲಿ ನೀವು ಮಾಡಬಾರದು. ಇಲ್ಲವಾದರೆ ಶಿವನ ಕೃಪೆಯಿಂದ ನೀವು ವಂಚಿತರಾಗುವ ಸಾಧ್ಯತೆ ಇರುತ್ತದೆ. ಶಿವನ ಕೋಪಕ್ಕೆ ಕೂಡ ಕಾರಣ ಕೂಡ ಆಗುವಿರಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಆ ಕಾರ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಮರೆದರೂ ಸಹ ಇವುಗಳನ್ನು ನೀವು ಶ್ರಾವಣ ಮಾಸದಲ್ಲಿ ಮಾಡಬಾರದು. ವಿಡಿಯೋ ಪ್ರಾರಂಭ ಮಾಡುವ ಮುನ್ನ ಎಲ್ಲಕ್ಕಿಂತ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ಭಕ್ತಿಯಿಂದ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಬರೆಯಿರಿ. ಹಾಗೆ ಶಿವನಿಗೆ ಒಂದು ಲೈಕನ್ನು ನೀಡಿರಿ. ಈ ಮೂಲಕ ಅವರ ಆಶೀರ್ವಾದ ಈ ವಿಡಿಯೋ ನೋಡುತ್ತಿರುವಂಥ ಜನರಿಗೆಲ್ಲ ಸಿಗಲಿ. ಇಲ್ಲಿಯ ತನಕ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ನಂಬರ್ 1, ಸಾತ್ವಿಕ ಭೋಜನ. ಶ್ರಾವಣದ ಈ ಪವಿತ್ರವಾದ ತಿಂಗಳಲ್ಲಿ ಆಹಾರದ ಬಗ್ಗೆ ನೀವು ತುಂಬ ಗಮನ ಹರಿಸೋದು ಇಂಪಾರ್ಟೆಂಟ್ ಇದೆ. ಈ ತಿಂಗಳಿನಲ್ಲಿ ಮಾಂಸಾಹಾರದ ಪದಾರ್ಥಗಳಿಂದ ನೀವು ತುಂಬ ದೂರನೇ ಇರಬೇಕು. ಇಲ್ಲಿ ನಿಮ್ಮ ಪೂರ್ತಿಯಾಗಿ ಆಹಾರವು ಸಾತ್ವಿಕ ಮತ್ತು ಸಸ್ಯಾಹಾರಿಯಾಗಿರಬೇಕು. ವಿಶೇಷವಾಗಿ ಇಲ್ಲಿ ನೀವು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸಲೇಬಾರದು. ಇಲ್ಲವಾದರೆ ನಿಮ್ಮ ಈ ಶ್ರವಣ ಮಾಸದ ವ್ರತವು ಅಪೂರ್ಣ ಅಂತಲೇ ತಿಳಿದುಕೊಳ್ಳಿ. ನಂಬರ್ 2, ಬದನೆಕಾಯಿಯ ಸೇವನೆ. ಹೌದು ಸ್ನೇಹಿತರೆ, ಇಲ್ಲಿ ಹಸಿರು ತರಕಾರಿಗಳಂತೂ ಆರೋಗ್ಯಕ್ಕೆ ಅತ್ಯಂತ ಉತ್ತಮ ಅಂತ ತಿಳಿಯಲಾಗಿದೆ. ಆದರೆ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಹಸಿರು ತರಕಾರಿಗಳನ್ನು ತಿನ್ನುವಂಥ ವ್ಯಕ್ತಿಗಳು ಹೆಚ್ಚಾಗಿ ಬದನೆಕಾಯಿಯನ್ನು ತಿನ್ನಬಾರದು. ಯಾಕಂದರೆ ಈ ತಿಂಗಳಲ್ಲಿ ಬದನೆಕಾಯಿಯನ್ನು ಅಶುದ್ಧವಾದ ತರಕಾರಿಯ ಲಿಸ್ಟ್ನಲ್ಲಿ ಸೇರಿಸಲಾಗಿದೆ. ಹಾಗಾಗಿ ದ್ವಾದಶಿ ಆಗಲಿ ಚತುರ್ದಶಿಯ ದಿನಗಳಲ್ಲಿ ಜನರು ಬದನೆಕಾಯಿ ಅಥವಾ ಬದನೆಕಾಯಿ ಪಲ್ಯದ ಸೇವನೆ ಮಾಡೋದಿಲ್ಲ.
ಯಾಕಂದರೆ ಶ್ರಾವಣ ಮಾಸದಲ್ಲಿ ಬೆಳೆಯುತ್ತಿರುವಂಥ ಬದನೆಕಾಯಿಯಲ್ಲಿ ಹುಳುಗಳ ಸಂಖ್ಯೆ ಹೆಚ್ಚಾಗಿರುತ್ತದೆ. ನಂಬರ್ 3, ಹಾಲು. ಸ್ನೇಹಿತರೆ, ಸಾಮಾನ್ಯವಾಗಿ ಶ್ರಾವಣ ಮಾಸದಲ್ಲಿ ಹಾಲನ್ನು ಶಿವಲಿಂಗಕ್ಕೆ ಹಾಕುತ್ತಾರೆ. ಇದರ ಹಿಂದೆ ವೈಜ್ಞಾನಿಕ ಕಾರಣ ಕೂಡ ಇದೆ. ಈ ಒಂದು ಕಾರಣದಿಂದಾಗಿ ನೀವು ಹಾಲನ್ನು ಕುಡಿಯೋದ್ರಿಂದ ದೂರ ಇಡೋದು ಒಳ್ಳೆಯದು. ಯಾವ ರೀತಿಯಾಗಿ ಭಾದ್ರಪದ ಮಾಸದಲ್ಲಿ ಜನರು ಮೊಸರಿನ ಸೇವನೆ ಮಾಡೋದಿಲ್ವ, ಅದೇ ರೀತಿಯಾಗಿ ಶ್ರಾವಣ ಮಾಸದಲ್ಲಿ ಹಾಲಿನ ಸೇವನೆ ಮಾಡಲೇಬಾರದು. ಮುಂದೆ ಇರೋದು ಅವಮಾನ ಮಾಡೋದಾಗಿದೆ. ಶ್ರಾವಣ ಮಾಸದಲ್ಲಿ ಮರೆತರೂ ಸಹ ನೀವು ಯಾರಿಗೂ ಅವಮಾನ ಮಾಡಬಾರದು. ಜೊತೆಗೆ ಈ ತಿಂಗಳಲ್ಲಿ ಮನಸ್ಸಿನಲ್ಲಿ ನೀವು ಯಾವುದೇ ಪ್ರಕಾರದ ಕೆಟ್ಟ ಯೋಚನೆಗಳನ್ನು ತರಬಾರದು. ವಿಶೇಷವಾಗಿ ತಂದೆ ತಾಯಿಯಾಗಲಿ, ಹಿರಿಯರಾಗಲಿ, ಗುರುಗಳಾಗಿರಬಹುದು, ಹೆಣ್ಣು ಮಕ್ಕಳಾಗಿರಬಹುದು, ಯಾರಿಗೂ ಅವಮಾನ ಮಾಡಬಾರದು. ಮರೆತರೂ ಸಹ ಮನೆಗೆ ಬಂದಂಥ ಜನರಿಗೆ, ಅತಿಥಿಗಳಿಗೆ ನೀವು ಅವಮಾನ ಮಾಡಬಾರದು. ಒಂದು ವೇಳೆ ನಿಮ್ಮ ಮನೆಯ ದ್ವಾರದ ಮುಂದೆ ಯಾವುದಾದ್ರೂ ಹಸು, ನಾಯಿ ಅಥವಾ ಯಾವುದಾದ್ರೂ ಭಿಕ್ಷುಕರು ಬರಲಿ ಅಥವಾ ಸಾಧು ಸಂತರೇ ಬಂದರು, ಅವರಿಗೆ ತಿನ್ನಲು ಏನನ್ನಾದರೂ ಕೊಟ್ಟು ಕಳಿಸಿರಿ. ಬರಿಗೈಯಲ್ಲಿ ಮರಳಿ ಕಳಿಸಬಾರದು. ಯಾವುದೇ ಕಾರಣಕ್ಕೂ ಪಶು ಪ್ರಾಣಿಗಳಿಗೆ ಹೊಡೆಯಬಾರದು. ಒಂದು ವೇಳೆ ನೀವೇನಾದರೂ ಅವುಗಳಿಗೆ ಹೊಡೆದು ಕಳಿಸಿದ್ರೆ ಇದು ಶಿವನ ವಾಹನಾದ ನಂದಿಗೆ ಅಥವಾ ಭೈರವರ ವಾಹನಕ್ಕೆ ನೀವು ಅವಮಾನ ಮಾಡಿದಂತಾಗುತ್ತದೆ. ಮುಂದೆ ಇರೋದು ಎಣ್ಣೆಯನ್ನು ಹಚ್ಚುವುದು. ಯಾವುದೇ ಕಾರಣಕ್ಕೂ ಈ ಶ್ರಾವಣ ಮಾಸದಲ್ಲಿ ಮೈಗೆ ನೀವು ಎಣ್ಣೆಯನ್ನು ಹಚ್ಚಬಾರದು. ಜೊತೆಗೆ ಊಟ ಮಾಡುವಾಗ ಪ್ರತಿದಿನ ನೀವು ಶುದ್ಧವಾದ ತಟ್ಟೆಗಳನ್ನು ಬಳಸುವುದು ಒಳ್ಳೆಯದು. ನಮಗೆ ಗೊತ್ತಿರುವಂಥ ಮಾಹಿತಿಯ ಅನುಸಾರವಾಗಿ ಶ್ರಾವಣ ಮಾಸದಲ್ಲಿ ಏನಾದರೂ ಶರೀರಕ್ಕೆ ಎಣ್ಣೆಯ ಲೇಪನ ಮಾಡಿದ್ರೆ ಶಿವನ ಸಿಟ್ಟಿಗೆ ನೀವು ಗುರಿಯಾಗಬೇಕಾಗುತ್ತದೆ. ಹಾಗಾಗಿ ಮರೆತರೂ ಈ ಒಂದು ಕಾರ್ಯವನ್ನು ನೀವು ಮಾಡಬೇಡಿ. ಮುಂದೆ ಇರುವಂಥದ್ದು ಸಾರಾಯಿ ಸೇವನೆ ಆಗಿದೆ. ಹೌದು ಸ್ನೇಹಿತರೆ, ನಮ್ಮ ಹಿಂದೂ ಪರಂಪರೆಯ ಅನುಸಾರವಾಗಿ ಮಹಾದೇವರನ್ನು ಮಹಾಕಾಲ ಅಂತ ಕರೆಯುತ್ತಾರೆ. ಜೊತೆಗೆ ಭೋಲೆನಾಥ ಅಂತಲೂ ಕರೆಯುತ್ತಾರೆ. ಒಂದು ವೇಳೆ ಶ್ರಾವಣ ಮಾಸದಲ್ಲಿ ಯಾವುದಾದ್ರೂ ವ್ಯಕ್ತಿಗಳು ಕೆಟ್ಟ ಕರ್ಮಗಳನ್ನು ಮಾಡಿದ್ರೆ ಅಥವಾ ಕೆಟ್ಟ ಚಟಗಳನ್ನೇನಾದರೂ ಇವರು ಮಾಡಿದ್ರೆ ಇಂಥವರನ್ನು ಶಿವನು ಯಾವತ್ತಿಗೂ ಕ್ಷಮಿಸೋದಿಲ್ಲ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಮಾಂಸ ಮದ್ಯದಂಥ ವಸ್ತುಗಳಿಂದ ನೀವು ದೂರ ಇದ್ದಷ್ಟು ಒಳ್ಳೆಯದು. ವಿಡಿಯೋ ಇಷ್ಟ ಆದರೆ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಕಾಮೆಂಟ್ ಹಾಕಿ, ಹಾಗೆ ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಹೊಸ ವಿಡಿಯೋ ಜೊತೆಗೆ ನಾವು ನಿಮ್ಮನ್ನು ಭೇಟಿ ಆಗ್ತೀವಿ. ಧನ್ಯವಾದಗಳು.